ಕಳೆದ ವರ್ಷನೂ ಕೂಡ ಗಣೇಶೋತ್ಸವದ ಮೇಲೆ ಕಲ್ಲು ದಾಳಿಯನ್ನು ಕಲ್ಲು ಬಿಸಾಡಿದ್ರು. ಈ ಸಾರಿ ಪೆಟ್ರೋಲ್ ಬಂಬು, ತಲವಾರು ಇದರ ಸನ್ನದ್ಧರಾಗಿ ಬಂದಿದ್ರು. ಅದಾದ ನಂತರ ಬೆಂಗಳೂರಿನಲ್ಲಿ ಘಟನೆ ನಡೆದಿದೆ, ಆ ನಂತರ ದಾವಣಗೆರೆಯಲ್ಲಿ ಘಟನೆ ನಡೆದಿದೆ. ಅದರಲ್ಲೂ ಕೂಡ ಈ ಪೊಲೀಸ್ ಎಫ್ I R ಅಲ್ಲಿ ಹಿಂದೂಗಳನ್ನು ಹತ್ಯೆ ಮಾಡುವಂತ ಉದ್ದೇಶವನ್ನು ಇಟ್ಕೊಂಡಿದ್ರು ಅಂತ ಪೊಲೀಸರೇ ಸುಮೋಟೋ ಎಫ್ I R ನಲ್ಲಿ ದಾಖಲು ಮಾಡಿದ್ದಾರೆ. ತುಮಕೂರಿನಲ್ಲಿ ಗಲಾಟೆ ಆಗಿದೆ. ನನ್ನ ಚಾಮರಾಜಪೇಟೆಯಲ್ಲಿ ಈದ್ಗಾ ಮೈದಾನದ ಹತ್ರ ಇಟ್ಟಿರುವಂತಹ ಗಣೇಶೋತ್ಸವದ ಮೆರವಣಿಗೆಗೆ ಡಿ ಜೆ ಕಟ್ಟಕ್ ಬಿಡಲ್ಲ ಅಂತ ಹೇಳ್ಬಿಟ್ಟು ಅಲ್ಲೂ ಕೂಡ ಗಲಾಟೆ ಆಗಿದೆ. ಹಾಗೆ ನಾರ್ತ್ ಕರ್ನಾಟಕದಲ್ಲೂ ಕೂಡ ಎಲ್ಲ ಕಡೆ ಗಲಾಟೆಗಳಾಗ್ತಾ ಇದೆ. ಅಂದ್ರೆ ಇದನ್ನೆಲ್ಲ ನೋಡಿದಾಗ ಈ ವರ್ಷ ನಡೀತಾ ಇರುವಂತ ವ್ಯವಸ್ಥಿತ ಮತ್ತು ಅವ್ಯಾಹತ ದಾಳಿಗಳನ್ನು ನೋಡಿದ್ರೆ ಇದು ರಾಜ್ಯ ಸರ್ಕಾರದ ಕುಮ್ಮಕ್ಕಿನೊಂದಿಗೆ ಮುಸಲ್ಮಾನರು ನಡೆಸ್ತಾ ಇರುವಂತ ದಾಳಿ ಅನ್ನೋದ್ರ ಬಗ್ಗೆ ಯಾವುದೇ ಸಂದೇಶ ಸಂದೇಹ ಬೇಡ. ಯಾಕೆಂತಂದ್ರೆ ಈ ಸಾರಿ ಎಲ್ಲ ಒಂದೊಂದು ಕಡೆ ಗಲಾಟೆಗಳಾಗ್ತಿತ್ತು. ಈ ಸಾರಿ ಇಡೀ ರಾಜ್ಯಾದ್ಯಂತ ಹೆಚ್ಚು ಕಡಿಮೆ ಎಲ್ಲಾ ಗಣೇಶೋತ್ಸವದ ಮೇಲೂ ಕೂಡ ದಾಳಿಗಳಾಗ್ತಿದೆ. ಅಂದ್ರೆ ಎಲ್ಲ ಇನ್ನು ಮುಂದಿನ ವರ್ಷ ಬಂದ ಕೂಡಲೇ ಈ ರೀತಿ ಗಣೇಶೋತ್ಸವದ ಮೇಲೆ ದಾಳಿ ಆಗುತ್ತೆ, ಈ ತರ ಗಲಭೆ ಆಗುತ್ತೆ ಅಂತ ಹೇಳಿ ಒಂದೊಂದೇ ರಿಸ್ಟ್ರಿಕ್ಷನ್ ಆಗ್ತಾ ಗಣೇಶೋತ್ಸವವನ್ನೇ ಮುಗಿಸಿಬಿಡಬೇಕು ಅನ್ನೋ ಒಂದು ಉದ್ದೇಶ ಈ ಸರ್ಕಾರಕ್ಕೆ ಮುಸ ಮುಸಲ್ಮಾನರಿಗೆ ಇದೆ ಅನ್ನೋದು ಇದರಿಂದ ಸ್ಪಷ್ಟವಾಗ್ತಿದೆ. ಇಲ್ಲಾಂದ್ರೆ ಕರ್ನಾಟಕದ ಇತಿಹಾಸದಲ್ಲಿ ಎಲ್ಲ ಒಂದು ಕಡೆ ಅಲ್ಲಿ ಇಲ್ಲಿ ಘಟನೆಗಳು ವಿರಳವಾಗಿ ಘಟನೆಗಳನ್ನು ಸಂಭವಿಸ್ತಾ ಇದ್ವು. ಆದ್ರೆ ಈ ಸರಿ ಕರ್ನಾಟಕದ ಮೂಲೆ ಮೂಲೆಗಳಲ್ಲೂ ಕೂಡ ಗಣೇಶೋತ್ಸವದ ಮೇಲೆ ಕಲ್ಲು ತೂರಾಟ ಮಾಡುವಂತ, ಪೆಟ್ರೋಲ್ ಬಾಂಬ್ ಹಾಕುವಂತಹ ಘಟನೆಗಳು ಸಂಭವಿಸ್ತಾ ಇದಾವೆ ಅಂತಂದ್ರೆ ಇದು ಗಣೇಶೋತ್ಸವವನ್ನು ಕರ್ನಾಟಕದಲ್ಲಿ ಮುಗಿಸಿ ಬಿಡಬೇಕು ಅನ್ನೋ ಒಂದು ವ್ಯವಸ್ಥಿತ ಹುನ್ನಾರದ ಭಾಗವಾಗಿ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಅನುಮಾನ ಬೇಡ.